Friends, welcome back to my YouTube channel. ಇವತ್ತು ಶಿವು ಅವ್ರು ಕೊಟ್ಟಿರೋ ಚಾಲೆಂಜಲ್ಲಿ ಪಾಸ್ ಆಗ್ತೀನ ಫೇಲ್ ಆಗ್ತೀನ ನೋಡೋಣ ಬನ್ನಿ. ಏನು ಚಾಲೆಂಜಪ್ಪ ಅಂತ ಅಂದರೆ ಪಾನಿಪುರಿ ತಿನ್ನೋ ಚಾಲೆಂಜು. ಅಂದರೆ ಹೋಮ್ ಮೇಡ್, ಮನೇಲೇ ಮಾಡಿರೋದು.
ಮನೇಲೇ ಮಾಡಿರೋದು.
ಎಷ್ಟು ತಿಂತೀನಿ ಅಂತ ಹತ್ತು ನಿಮಿಷಕ್ಕೆ ಟೈಮ್ ಕೂಡ ಫಿಕ್ಸ್ ಮಾಡೋರೆ. ಹತ್ತು ನಿಮಿಷಕ್ಕೆ ನನಗೆ ಎಷ್ಟು ಪಾನಿಪುರಿ ತಿಂದು ಮುಗಿಸ್ತೀನಿ ಅನ್ನೋದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ನೋಡೋಣ ಬನ್ನಿ. ಟೈಮ್ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅಂದರೆ ನಾನು ಇಲ್ಲಿ ಕೌಂಟ್ ಮಾಡಿ ಟ್ವೆಂಟಿ ತೊಗೊಂಡಿದ್ದೀನಿ, ಇಪ್ಪತ್ತು ಪಾನಿಪುರಿ ತೊಗೊಂಡಿದ್ದೀನಿ. ಮನೇಲೇ ಮಾಡಿರೋದು ತೋರಿಸ್ತೀನಿ. ನೋಡಿ, ಇದೆಲ್ಲ ಆಲೂಗಡ್ಡೆದು ಪಾನಿ ಆಗಿರ್ಬೋದು, ಮತ್ತು ಮಿಕ್ಚರು, ಇದೆಲ್ಲ ಮನೇಲೇ ಮಾಡಿರೋದು. ಸೊ ನಾನು ವಿನ್ ಆಗಲಿ ಅಂತ ಎಲ್ಲರೂ ನನಗೆ ಬ್ಲೆಸ್ ಮಾಡಿ, ಓಕೆನಾ? ಎಷ್ಟು ತಿಂತೀನಿ ಹತ್ತು ನಿಮಿಷಕ್ಕೆ. ಮತ್ತು ಇದು ಪೂರಿ ದಪ್ಪ ದಪ್ಪ ಊದ್ಕೊಬಿಟ್ಟೈತೆ, ಬಾಯಿಗೆ ಇಡ್ಸೋದು ಕಷ್ಟಕರ. ನೋಡೋಣ ಹತ್ತು ನಿಮಿಷಕ್ಕೆ ಹೇಗೆ ತಿಂದು ಮುಗಿಸ್ತೀನಿ ಅಂತ. ಸೊ ಬನ್ನಿ, ಪಟ ಪಟ ಅಂತ ಟೈಮ್ ವೇಸ್ಟ್ ಮಾಡೋದು ಬೇಡ, ಮಾಡೋಣ, ಓಕೆನಾ?
ಹ್ಮ್.
Get ready. ಅವರೇ ಫಸ್ಟ್ ತಿಂತವ್ರೆ, ಟೇಸ್ಟ್ ಹೇಗಿದೆ? ಓಕೆ ಬನ್ನಿ, ಇವಾಗ ಬೇಗ ಬೇಗ ಹತ್ತು ನಿಮಿಷಕ್ಕೆ ಎಷ್ಟಾಗುತ್ತೋ ಅಷ್ಟು ತಿನ್ನೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಕೌಂಟ್ ಮಾಡಿ ಟ್ವೆಂಟಿ ಇಟ್ಕೊಂಡಿದ್ದೀನಿ ನೋಡಿ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty. ನೋಡಿ, ಇಪ್ಪತ್ತು ತೊಗೊಂಡಿದ್ದೀನಿ. ಎಷ್ಟು ತಿನ್ನೋಕ್ಕಾಗುತ್ತೋ ಹತ್ತು ನಿಮಿಷಕ್ಕೆ ಅಷ್ಟನ್ನು ತಿಂದು ಖಾಲಿ ಮಾಡೋಣ. ಇಲ್ಲೂ ಇದೆ, ಇಲ್ಲೂ ಇದೆ. ಫಸ್ಟು ಇಪ್ಪತ್ತು ತೊಗೊಂಡಿದ್ದೀನಿ,
ನೋಡಿ, ಬಕಾಸುರ ನಂಬಿಸ್ತವ್ರು ತಿಂತವ್ರೆ. Your time start now.
ಓಕೆನಾ?
ಹ್ಞೂ.
ಹತ್ತು ನಿಮಿಷಕ್ಕೆ ಎಷ್ಟು ತಿಂದು
ನೋಡೋಣ ನೋಡೋಣ, ಓಡ್ತಾ ಇದೆ ಬೇಗ. ಎಷ್ಟಾಯ್ತು? ಎರಡಾಯ್ತು. ಫಸ್ಟ್ ಆಯ್ತಲ್ಲ, ಒಂದಾಯ್ತು, ಈಗ ಎರಡನೇದು. ಫುಲ್ ಕ್ರಂಚಿ ಕ್ರಂಚಿ ಆಗಿದೆ, ಟೇಸ್ಟು ಚೆನ್ನಾಗಿದೆ. ಸ್ವಲ್ಪ ಸ್ವಲ್ಪ ಹಾಕೊಳಂಗಿಲ್ಲ, ಫುಲ್ ಹಾಕೋಬೇಕು. ಬಕಾಸುರ ವಂಶದವರು ಇವರು. ಒಂದು ನಿಮಿಷ ಆಗೋಯ್ತು, ಒಂದು ನಿಮಿಷಕ್ಕೆ ಎರಡು ತಿಂದವ್ರೆ.
ಟ್ವೆಂಟಿ ಹಾಕೊಂಡಿರೋದು.
ಟೈಮ್ ಓಡ್ತಾ ಐತೆ, ಇನ್ನು ಎಷ್ಟಿದೆ? ಬೇಗ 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 ತಿಂದ್ಬಿಡ್ತಾರೆ, ಪಕ್ಕ ತಿಂತಾರೆ. ನೀವು ಎರಡು ನಿಮಿಷ, ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು. ಓ, ಬೇಗನೆ ತಿಂದಾಕ್ಬಿಟ್ಟವ್ರೆ. ಯಾಕೇನಾಯ್ತು?
ಹ್ಮ್
ಚೆನ್ನಾಗಿದೆ, ಫುಲ್ಲು ಟೇಸ್ಟ್ನು ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ.
ತಿಂದಾದ್ಮೇಲೆ ಇರೋದು ಮಾರನೇ ದಿನ ಬೆಳಗ್ಗೆ ಇರೋದು. ಆಗ್ತಲ್ವಾ?
ಹ್ಮ್ ಮುಗೀತ ಟೈಮು?
ಇಲ್ಲ, ಮುಗ್ದಿಲ್ಲ, ಮೂರು ನಿಮಿಷ ಅಷ್ಟೇ ಆಗಿರೋದು. ಆಗ್ತಾ ಇಲ್ಲ ತಿನ್ಲಿಕ್ಕೆ. ಅಂಗಡಿದಾಗಿದ್ರೆ ಬೇಗ ತಿನ್ಬಿಡ್ಬೋದಿತ್ತು, ಬಟ್ ಇದು ಮನೆದು ತಿನ್ನಕ್ ಆಗ್ತಾ ಇಲ್ಲ.
ಅಂಗಡಿದಾಗಿದ್ರೆ ಇದಿರುತ್ತಲ್ವ, ತಿನ್ಬೋದು.
ನಮ್ಮ ಅತ್ತೆ ನೋಡಿ ಬಗ್ ಬಗ್ ನೋಡ್ತಿದ್ರೆ, ಏನು ಇವ್ರು ಹಿಂಗ್ ಹಿಂಗ್ ತಿಂತಾವ್ರೆ ಅಂತ. ತುಂಬಾ ತುಂಬಾ ಹಾಕಬೇಕು, ಹಾಕ್ತವ್ರೆ.
ಹ್ಮ್
ಹ್ಮ್
ಪಿಕ್ಚರ್ ಚಲೋ ಆಗ್ತೈತ.
ಹ್ಮ್
ಜೀವನದಲ್ಲಿ ಪಾನಿಪುರಿ ತಿನ್ಬಾರ್ದಿನ.
ನಾಲ್ಕು ನಿಮಿಷ ಆಯಿತು.
ಇನ್ನೂ ಒಂಬತ್ತಿದ್ದಾವೆ. ಒಂದು ಗಂಟೆ ತಿನ್ನೋ. ಹನ್ನೊಂದು ತಿಂದಿದೀಯ.
ಇನ್ನ ಇಲ್ಲೂ ಇದಾವೆ, ಇಲ್ಲೂ ಇದಾವೆ.
ಹಾ, ಅವೆಲ್ಲ ತಿನ್ನಕ್ಕಾಗಲ್ಲ, ತಟ್ಟೆಗೆ ಹಾಕೊಂಡಿರೋ ಅಷ್ಟೇ. ಹಾ,
ಆಯ್ತು, ತಟ್ಟೆ ಹಾಕೊಂಡಿರೋದೇ ತಿನ್ಲಿ.
ತಿನ್ನಕ್ಕಾಗಲ್ಲ.
ತಿನ್ಲಿ ತಿನ್ಲಿ, ತಟ್ಟೆ ಹಾಕೊಂಡಿರೋದೇ ತಿನ್ಲಿ, ಸಾಕು.
ಹಂಗೂ ಹನ್ನೆರಡು ತಿಂತಾರಲ್ಲ.
ಟೈಮ್ ಆಗತ್ತಾ?
ಇನ್ನ ಐತೆ, ಬೇಜಾನ್ ಐತೆ ಇನ್ನ ಇನ್ನೂ ಫೈವ್ ಮಿನಿಟ್ಸ್ ಐತೆ ಟೈಮ್.
ಎಷ್ಟು ಗಂಟೆ? ಹತ್ತು ನಿಮಿಷಕ್ಕ?
ಹಾಂ.
ಹ್ಮ್, ಖಾರನ ಹೆವಿ ಖಾರನ.
ಜಾಸ್ತಿ ತಿನ್ನಕ್ಕಾಗಲ್ಲ.
ಮನೆಯದಲ್ವಾ, ಅದಕ್ಕೆ ತಿನ್ನೋಕ್ಕಲ್ಲ. ಅಲ್ಲಿ ಹೋಟ್ಲಲ್ಲಾದರೆ ಕ ಸ್ವಲ್ಪ ಸಣ್ಣ ಇರುತ್ತೆ.
ಇದು ಪೂರಿ ದಪ್ಪ ದಪ್ಪ ಇದೆ.
ಹ್ಮ್.
ಹತ್ತು ನಿಮಿಷ ಆಗೋದಾಗ ಹೇಳ್ಬೇಕು.
ಆಯಿತು ಆಯ್ತು ಆಯ್ತು.
ನಾನ್ ನೋಡಿದ ಟೈಮು ಆಯ್ತಲ್ಲ.
ಇನ್ನ ಟೈಮ್ ಬೇಜಾನ್ ಐತೆ. ಪೂರಿ ಇನ್ನ ಎಷ್ಟಿದಾವೆ? ಇನ್ನ ಆರು ಪೂರಿ ಇದಾವೆ.
ಹ್ಞೂ, ಎಂಟಾಯ್ತಾ?
ಹನ್ನೆರಡು ತಿಂದಿದ್ಯಾ ಅಂತ ನಾನು ಹೇಳಿದ್ದು.
ಅಂದ್ರೆ ಹನ್ನೆರಡು ಪೂರಿ ತಿಂದಿದ್ದೀನಿ. ಏನು ಕೊಡಿಸ್ತೀರ ವಿನ್ನಾದ್ರೆ?
ವಿನ್ ಆಗು ಫಸ್ಟ್. ಆರು ನಿಮಿಷ ಆಯಿತು. ಸುಧಾರಿಸ್ಕೊಂಡೆ ತಿನ್ಬೋದು, ಇನ್ನ ಟೈಮ್ ಬೇಜಾನ್ ಐತೆ. ಹಾಕಳಿ ಹಾಕಳಿ ನೋಡಿ, ಹಸಿಮೆಣ್ಸಿಕಾಯಿ ತಿನ್ಲಿ, ಗೊತ್ತಾಗತ್ತೆ. ಬೇಗ ಬೇಗ ಬೇಗ. ಸೆವೆನ್ ಮಿನಿಟ್ಸ್, ಇನ್ನು ಕೇವಲ ತ್ರೀ ಮಿನಿಟ್ಸ್ ಬಾಕಿ ಐತೆ.
ನೀರು ಕುಡಿಯಂಗಿಲ್ಲ.
ಕುಡಿಬೋದು ಕುಡಿಬೋದು, ಸೆಂಟ್ರಲ್ಲಿ ನೀರು ಕುಡಿಬೋದು,
ನೀರು ಕುಡಿದ್ರೆ ಹೊಟ್ಟೆ ತುಂಬ್ಕತ್ತದೆ.
ನೀರು ಕುಡಿಬೋದು.
ಆ ನೀರು ಕುಡಿಬೋದು, ನೀರು ಕುಡಿದ್ರೆ ಹೊಟ್ಟೆ ತುಂಬ್ಕತ್ತ, ತಿನ್ನಕ್ಕಾಗಲ್ಲ.
ನೀರು ಕುಡಿಬಾರ್ದು ಅಂತ ನಾವೇನು ಹೇಳಿಲ್ಲ, ಕುಡಿಬೋದು.
ಆದರೆ ಎಷ್ಟು ತಿನ್ಬೇಕಂತ.
ಈಗ ಆಗೈತಲ್ಲ ಬಿಡು, ಹನ್ನೆರಡು ಹದಿಮೂರು ಹತ್ತು
ಇನ್ನು ಕೇವಲ ಬರೀ ಎರಡೇ ನಿಮಿಷ ಇರೋದು, ಇನ್ನು ಟೂ ಮಿನಿಟ್ಸ್ ಇದೆ. ಬೇಗ ತಿನ್ನಬೇಕು.
ಇನ್ನ ನಾಲ್ಕವ ಎಲ್ಲ ಇರ್ತದೆ.
ಹ್ಞೂ, ನಾಲ್ಕು ಪುರಿ.
ಹ್ಞೂ, ಐದವ ಸಾಕು, ಹದಿನೈದು ಅಷ್ಟೇ ಬಿಡೆ, ಸಾಕು ಹದಿನೈದೆಯಾ.
ನೋಡೋಣ ಅದು ಎಷ್ಟು ತಿಂತಾರೆ ನೋಡಿ. ಟೈಮಿಂಗ್ಸ್ ಎಷ್ಟಿದೆ, ತಿಂತವ್ರೆ. ಕೇವಲ ಇನ್ನು ಬರೀ ನೋಡೋಣ ನೋಡೋಣ ನೋಡೋಣ. ತಿನ್ನಿ ತಿನ್ನಿ, ಬೇಗ ತಿನ್ನಿ. ಹ್ಞೂ, ಮೂರನ್ನು
ಮೂರು ಐತೆ.
ಇನ್ನು ಮೂರೈತೆ.
ಪಲಿ ಪಲಿ ನೋಡು.
ಲೈಫಲ್ಲಿ ಪೂರ್ಣಿ ಪಾನಿಪುರಿ ತಿನ್ನಕ್ಕೆ ಹೋಗ್ಬಾರ್ದಿನ.
ಯಾಕೆ?
ಇನ್ನೇನು ಆ ಥರ ಹೇಳಿದ್ರಲ್ಲ.
ಟೇಸ್ಟ್ ಟೇಸ್ಟ್ ಚೆನ್ನಾಗಿದೆ.
ಹ್ಞೂ,
ಯಾವಾಗಲೂ ಪೂರ ಪಾನಿಪುರಿ ಪಾನಿಪುರಿ ಅನ್ನೋರು, ಅದಕ್ಕೆ ಇವತ್ತು ಪಾನಿಪುರಿಲೇ ಸ್ನಾನ ಮಾಡಿಸ್ತಾ ಇದ್ದೀನಿ. ಬೇಗ ಬೇಗ, ಟೈಮ್ ಆಗೋಯ್ತು. ಬೇಗ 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 ಬೇಗ. Twenty eight, thirty, thirty two, thirty three, thirty four, thirty, thirty one, thirty two, thirty three, thirty four, thirty five, thirty six, thirty seven, thirty nine, forty ಆಗೋಯ್ತು. ಬೇಗ ಬೇಗ, ಇನ್ನು ಓನ್ಲಿ ತರ್ಟಿ ಸೆಕೆಂಡ್ಸ್ ಅಷ್ಟೇ ಇರೋದು. ಸೋತೆ ಅಂತ ಒಪ್ಕೊಂಬಿಡು.
ಇನ್ನೂ ಎರಡೇ.
ಬೇಗ ಬೇಗ ಬೇಗ, ಆಗೋಯ್ತು ಆಗೋಯ್ತು. ನೈನ್, ಟೆನ್ ಆಗಿ ಹೋಯ್ತು. Time is over, complete. ಹ್ಞೂ
ಏನು ಹೇಳೋದು, ಸಖತ್ ಖಾರ.
ಖಾರ
ಹದಿನೆಂಟು ತಿಂದಿದ್ದೀನಿ ಹಂಗಾರು. ಹತ್ತು ನಿಮಿಷಕ್ಕೆ ಸಾಸ್ ಮಾಡಿ ಹದಿನೆಂಟು ಪಾನಿಪುರಿ ತಿಂದು ಮುಗಿಸಿದ್ದೀನಿ.
ಹದಿನೆಂಟು.
ಪಾ, ಸಖತ್ ಖಾರ. ನೀರು ಕುಡಿಲಿಲ್ಲ, ಏನೂ ಇಲ್ಲ.
ಮತ್ತೆ ನಮ್ಮ ವ್ಯೂವರ್ಸ್ ಕೇಳ್ತಾ ಇದ್ರು ಏನಾದರೂ ಚಾಲೆಂಜಿಂಗ್ ವಿಡಿಯೋ ಮಾಡಿ ಅಂತ.
ನಾನೀಗ ಚಾಲೆಂಜ್ ಮಾಡ್ತೀನಿ.
ಜೀವನದಲ್ಲಿ ಇನ್ನ ಪಾನಿಪುರಿ ತಿನ್ಲೇಬಾರ್ದು, ಆ ಥರ ಮಾಡಿದ್ದೀನಿ.
ಮನೇಲಿ ಮಾಡ್ಕೊಂಡು ತಿನ್ಬೋದು.
ಹ್ಞೂ, ತುಂಬ ಖಾರ, ತುಟ್ಟಿ ಎಲ್ಲ ಉರಿತೈತೆ ಮೆಣಸಿನ್ಕಾಯಿದು. ಸ್ವೀಟ್ ಪಾನಿ ಮಾಡಬೇಕಿತ್ತು ನಾನು, ಸ್ವೀಟ್ ಪಾನಿ ಮಾಡಿರಲಿಲ್ಲ, ಓನ್ಲಿ ಖಾರ ಪಾನಿ ಅಷ್ಟೇ ಮಾಡಿರೋದು.
ಇವಾಗೆಲ್ಲ ಇರೋದು ಸ್ವೀಟ್ ಪಾನಿ ಮಾಡೋದು ಬೇಕಿತ್ತು. ತೋರಿಸಿ ತೋರಿಸಿ. ಪಾನಿಪುರಿ ಅನ್ನೋರಿಗೆ ಮನೇಲಿ ಮಾಡ್ಕೊಂಡು ತಿನ್ಬೇಕು. ಆದರೆ ಕ- ಏನು ಮ್, ಇದು ಬೇಕರಿಗಳಲ್ಲಿ ಅಲ್ಲಿ ಇಲ್ಲಿ ಇರುತ್ತದೆ, ಅಲ್ಲಿ ಒಳಗಡೆ ಹುಳಗಳು ಬ್ಯಾಕ್ಟೀರಿಯಾಗಳು ಜಾಸ್ತಿ ಇರ್ತವೆ. ಮನೇಲಿ ಮಾಡ್ಕೊಂಡು ತಿಂದರೆ ಸೇಫ್ಟಿ. ಇವ್ರು ಪಾನಿಪುರಿ ಪಾನಿಪುರಿ ಅಂತಿದ್ರು ಯಾವಾಗಲೂ, ಅದಕ್ಕೆ ಮನೇಲೇ ಮಾಡಿ ಅದು ಎಷ್ಟು ತಿಂತೀಯ ತಿನ್ನು, ಚಾಲೆಂಜ್ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ಇವಾಗ ಚಾಲೆಂಜಲ್ಲಿ ಗೆದ್ದಿಲ್ಲ, ಸೋತಿದ್ದಾರೆ. ಸೊ ಫೈನಲ್ ವಿನ್ನರ್ ನಾನೇ.
ಖಾರ ಖಾರ ಖಾರ.
ಖಾರ ಮೆಣಸಿನ್ಕಾಯಿ ಎರಡು ಹಾಕಿನಿ ಮರ್ಯಾದೆ.
ಹ್ಮ್ ನೋಡಿದ್ರಲ್ಲ ಇವತ್ತಿನ ನನ್ನ ಚಾಲೆಂಜಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್.
ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಎಲ್ರಿಗೂ. ಚಾಲೆಂಜಿಂಗ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಹಾಕಿತ್ತು.
ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಾಲೆಂಜಿಂಗ್ ಅಂದರೆ ಚಾಲೆಂಜಿಂಗು. ಬೆಳಗ್ಗೆಗೆ ಇರೋದು ನನಗೆ ಹಬ್ಬ. ಖಾರ ಖಾರ ಖಾರ. ಮೊದಲು ಹೋಗಿ ಸಕ್ಕರೆನ ಬೆಲ್ಲನ ಬಾಯಿಗೆ ಹಾಕತ್ತೀನಿ. ಓಕೆ, ನಾವು ವ್ಲಾಗ್ನು ಕೂಡ ಎಂಡ್ ಮಾಡ್ತಿದ್ದೀನಿ. ಮೂಗೆಲ್ಲ ಉರಿ ಬಂದ್ಬಿಡ್ತು ಖಾರಕ್ಕೆ. Tata, bye, take care. Gagan ಅವರು ಬಾಯ್
ದರ್ಶು ಬಾರಲೋ.
ಬಾಯ್. ವ್ಲಾಗ್ ಎಂಡ್ ಆಗ್ತಿದೆ ಗೈಸ್, ಬಾಯ್.
ಹಸು.